ನೆಲದಲ್ಲಿ ಹೂತು ಹೋದ ಕಲ್ಲು ಇಂದು ಪವಾಡಗಳಿಂದ ತುಂಬಿದ ದೇವಾಲಯ. ಶಿವ, ಪಾರ್ವತಿ, ವಿನಾಯಕ, ಕೃಷ್ಣ, ನರಸಿಂಹ, ಹನುಮಂತ ಮುಂತಾದ ದೇವರುಗಳ ಮುಖಗಳು ಶಿವಲಿಂಗದಲ್ಲಿ ಕಾಣಿಸಿಕೊಂಡು ಕಣ್ಮರೆಯಾಗುವ ಅದ್ಭುತ ದೇವಸ್ಥಾನ ನರ್ಮದೇಶ್ವರ ಜ್ಯೋತಿರ್ಲಿಂಗ. ಈ ದೇವಸ್ಥಾನದ ಅದ್ಭುತ ಹಿನ್ನೆಲೆ ಏನೆಂದರೆ, ಒಂದು ಶುಭ ಮುಂಜಾನೆ ಬೆಂಗಳೂರಿನ ದೊಡ್ಡಪ್ಪನಹಳ್ಳಿ ಗ್ರಾಮದಲ್ಲಿ ದಂಪತಿಗಳು ತಮ್ಮ ಎಂದಿನ ನಡಿಗೆಗೆ ಹೋಗಿದ್ದರು. ನಂತರ ಅವರು ನೆಲದಲ್ಲಿ ಅರ್ಧ ಹೂತು ಹೋಗಿ ಸ್ವಲ್ಪ ಓರೆಯಾಗಿರುವ ಅಸಾಮಾನ್ಯ ಕಲ್ಲನ್ನು ನೋಡಿದರು. ಆ ಕಲ್ಲು ಪವಿತ್ರವೆಂದು ತೋರಿತು. ಹಾಗೆಯೇ ಆ ದಂಪತಿಗಳು ಪ್ರತಿದಿನ ಕಲ್ಲಿಗೆ ಪ್ರಾರ್ಥಿಸಿದರು ಮತ್ತು ಕಲ್ಲಿಗೆ ಒಂದು ಸಣ್ಣ ಪೂಜೆಯನ್ನು ಮಾಡಲು ನಿರ್ಧರಿಸಿದರು. ಆದರೆ ಮರುದಿನ ಕಲ್ಲು ಕಣ್ಮರೆಯಾಯಿತು. ಕೆಲವು ದಿನಗಳ ನಂತರ ಅವರು ತಮ್ಮ ಮನೆಯಿಂದ 2 ಕಿಲೋಮೀಟರ್ ದೂರದಲ್ಲಿ ಹೊಸ ದೇವಾಲಯದ ನಿರ್ಮಾಣ ಕಾರ್ಯವನ್ನು ಗಮನಿಸಿದರು. ಆ ಸ್ಥಳದ ಉತ್ಸಾಹಭರಿತ ಅಲಂಕಾರಗಳನ್ನು ನೋಡಿ ಗಂಡನು ತನ್ನ ಸಹೋದರನೊಂದಿಗೆ ದೇವಸ್ಥಾನಕ್ಕೆ ಹೋಗಲು ನಿರ್ಧರಿಸಿದನು. ಆದರೆ ಅಲ್ಲಿ ಒಂದು ಪವಾಡವನ್ನು ಕಂಡರು. ಹೊಸ ದೇವಾಲಯದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲು ಯೋಜಿಸಲಾಗಿತ್ತು. ಆಗ ದೇವಸ್ಥಾನದ ಮಾಲೀಕರು ಅವರ ಸಹಾಯ ಕೇಳಿದರು. ದಯವಿಟ್ಟು ಈ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲು ನೀವು ನಮಗೆ ಸಹಾಯ ಮಾಡಬಹುದೇ ಎಂದು. ಆಗ ಶಿವಲಿಂಗವನ್ನು ನೋಡಿದಾಗ ಗಂಡನಿಗೆ ಆಘಾತವಾಯಿತು. ಅವರು ತಮ್ಮ ನಡಿಗೆ ಮಾರ್ಗದಲ್ಲಿ ಪ್ರತಿದಿನ ಪೂಜಿಸುತ್ತಿದ್ದ ಅದೇ ಕಲ್ಲು ಅದು. ಇದು ಶಿವನ ದೈವಿಕ ಕರೆ ಎಂದು ಭಾವಿಸಿ ಅವರು ಪ್ರತಿಷ್ಠಾಪನಾ ಸಮಾರಂಭದಲ್ಲಿ ಭಾಗವಹಿಸಿದರು. ಹಾಗೆಯೇ ಬಹಳ ಭಾವುಕರಾಗಿ ಪತಿ ಮತ್ತು ಅವರ ಸಹೋದರ ಪ್ರಾಣ ಪ್ರತಿಷ್ಠಾ ಸಮಾರಂಭವನ್ನು ಮಾಡಿದರು. ಇದು ಶಿವನ ಕೃಪೆಯಿಂದ ಸಂಭವಿಸಿದೆ ಎಂದು ದಂಪತಿಗಳು ನಂಬಿದ್ದರು. ಅಭಿಷೇಕದ ಸಮಯದಲ್ಲಿ ಪವಾಡಗಳು ಪ್ರಾರಂಭವಾದವು. ಶಿವಲಿಂಗದಲ್ಲಿ ಶಿವ, ಪಾರ್ವತಿ, ವಿನಾಯಕ, ಸಾಯಿಬಾಬಾ, ಕೃಷ್ಣ, ನರಸಿಂಹ, ಹನುಮಂತ ಮುಂತಾದ ದೇವತೆಗಳ ಮುಖಗಳು ಕಾಣಿಸಿಕೊಂಡು ಕಣ್ಮರೆಯಾಯಿತು. ಈ ಪವಾಡಗಳು ಭಕ್ತರನ್ನು ಬೆರಗುಗೊಳಿಸಿದವು. ಈ ಹಬ್ಬವು ಸಾಮಾಜಿಕ ಮಾಧ್ಯಮಗಳಲ್ಲಿ ಬೇಗನೆ ಹರಡಿತು ಮತ್ತು ಅನೇಕ ಭಕ್ತರು ತಮ್ಮ ನಂಬಿಕೆಯೊಂದಿಗೆ ದೇವಾಲಯಕ್ಕೆ ಬರತೊಡಗಿದರು. ಆಗ ದೇವಸ್ಥಾನದ ಮಾಲೀಕರು ತಮ್ಮ ಕನಸಿನ ರಹಸ್ಯವನ್ನು ಹಂಚಿಕೊಂಡರು. ಒಂದು ರಾತ್ರಿ ಶಿವನು ನನಗೆ ಕನಸಿನಲ್ಲಿ ಕಾಣಿಸಿಕೊಂಡು ಈ ಸ್ಥಳದಲ್ಲಿ ನನಗಾಗಿ ಒಂದು ದೇವಸ್ಥಾನವನ್ನು ನಿರ್ಮಿಸು ಎಂದು ಹೇಳಿದನು ಎಂದು ಹೇಳಿದರು. ಇವತ್ತು ನನಗೆ ಅರ್ಥವಾಯಿತು ಅವನು ಹೇಳಿದ್ದು ಇದನ್ನೇ ಎಂದು. ಹೀಗೆ ನರ್ಮದೇಶ್ವರ ಜ್ಯೋತಿರ್ಲಿಂಗ ದೇವಾಲಯ ರೂಪುಗೊಂಡಿತು. ಇದು ದೈವಿಕ ಅದ್ಭುತಗಳ ಪವಿತ್ರ ಸ್ಥಳವಾಗಿದೆ. ಭಕ್ತರ ನಂಬಿಕೆಯನ್ನು ಹೆಚ್ಚಿಸುವ ಪವಿತ್ರ ಸ್ಥಳವಾಗಿದೆ. ಬೆಂಗಳೂರಿನ ದೊಡ್ಡಬನಹಳ್ಳಿಯಲ್ಲಿರುವ ಈ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಜೀವನದಲ್ಲಿ ದೈವತ್ವವನ್ನು ಅನುಭವಿಸಿ.